Oneindia Kannada YouTube ಚಾನೆಲ್ಗೆ ಸ್ವಾಗತ. ಬೆಂಗಳೂರು ಕೆರೆಗಳನ್ನ ಕಾಪಾಡಿ ಅಂತ ಸಿಎಂಗೆ ಕಿಚ್ಚ Sudeep ಪತ್ರ. ಹೌದು, ಇರುವ ಬೆರಳೆಣಿಕೆಯಷ್ಟು ಕೆರೆಗಳನ್ನ ಕಾಪಾಡಿ, De-notification ಭೂತದಿಂದ ಬೆಂಗಳೂರಿನಲ್ಲಿ ಸಾವಿನಂಚಿಗೆ ತಲುಪಿರುವ ಕೆರೆಗಳನ್ನ ಪಾರು ಮಾಡಿ ಅಂತ ಕನ್ನಡದ ನಟ ಕಿಚ್ಚ Sudeep ಅವರು ಕರ್ನಾಟಕದ ಮುಖ್ಯಮಂತ್ರಿ Siddaramaiah ನವರಿಗೆ ಕಳಕಳಿಯಿಂದ ಮಂಗಳವಾರ ಪತ್ರ ಬರೆದಿದ್ದಾರೆ. ಆ ಪತ್ರದ ಸಾರಾಂಶ ಇಲ್ಲಿದೆ, ಅದನ್ನ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಗೌರವಾನ್ವಿತ ಸಿಎಂ ಸರ್, ನಮ್ಮ ಕೆರೆಗಳು ನಮ್ಮ ಜೀವನಾಡಿ, ಅವುಗಳಿಗೆ ಜೀವ ತುಂಬುದಂದ್ರೆ ಪ್ರಕೃತಿಗೆ ಜೀವ ತುಂಬಿದಂತೆ. ಇಲ್ಲಿರುವ ಪ್ರತಿ ಗಿಡ ಮರ ಹಕ್ಕಿಗಳು ಪ್ರಾಣಿಗಳು ಮನುಷ್ಯರು ಪ್ರತಿಯೊಂದು ಪ್ರಕೃತಿಯ ಭಾಗವೇ. ಕೆರೆಗಳನ್ನ ಕೊಲ್ಲೋದಂದ್ರೆ ನಮ್ಮ ತಾಯಿ ಪ್ರಕೃತಿಯನ್ನ ಹತ್ಯೆಗೈದಂತೆ. ನಿಮಗೆ ಅತ್ಯಂತ ವಿನಮ್ರತೆಯಿಂದ ವಿನಂತಿಸ್ಕೋತಾ ಇದ್ದೀನಿ, ದಯವಿಟ್ಟು ಒಣಗಿ ಹೋಗಿರುವ ಕೆರೆಗಳ De-notification ಮಾಡೋದನ್ನ ಮರುಪರಿಶೀಲಿಸಬೇಕು. ಪ್ರಕೃತಿ ಮಾತೆ ಕೆರಳೋದಕ್ಕೆ ನಾವು ಕಾರಣರಾಗೋದನ್ನ ತಡಿಬೇಕಿದೆ. ನಾವೀಗ ಸಾಕಷ್ಟು ಕಳ್ಕೊಂಡಿದ್ದೀವಿ, ಆದ್ರೆ ಉಳ್ದಿರೋದನ್ನಾದ್ರೂ ನಾವು ಉಳಿಸ್ಕೋಬಹುದಲ್ವಾ? ನಾನು ಒಬ್ಬ ನಟನಾಗಿ ಈ ಪತ್ರವನ್ನ ನಿಮ್ಗೆ ಬರೀತಾ ಇಲ್ಲ, ಈ ಪತ್ರವನ್ನ ಎಲ್ಲ ಶ್ರೀಸಾಮಾನ್ಯರ ಪರವಾಗಿ ಬರೆದಿದ್ದೀನಿ. ಈ ರಾಜ್ಯದೆಡೆಗೆ, ನಗರದೆಡೆಗೆ ಇಲ್ಲಿ ವಾಸಿಸುವ ಜನರು ಮತ್ತು ಪ್ರಕೃತಿಯ ಮೇಲಿರುವ ಪ್ರೀತಿಯಿಂದ ಈ ಪತ್ರವನ್ನ ಕಳಕಳಿಯಿಂದ ಬರೆದಿದ್ದೀನಿ. ಇಂತಿ ವಿಶ್ವಾಸಿ Sudeep. ಹೀಗಂತ Sudeep ಅವರು Siddaramaiah ನವರಿಗೆ ಪತ್ರ ಬರೆದಿದ್ದಾರೆ. ಹಾಗೆ ಕೆರೆಗಳನ್ನ ಉಳಿಸಿ ಅಂತ ಮನವಿ ಕೂಡ ಮಾಡ್ಕೊಂಡಿದ್ದಾರೆ. ಅದೇ Letter ಕಾಪಿಯನ್ನ ನಮ್ಮ ವಿಡಿಯೋದಲ್ಲಿ ಹಾಕಿದೀವಿ, ಅದನ್ನ ನೀವು ನೋಡಬಹುದು. ಅಂಡ್ ಕಿಚ್ಚ Sudeep ಅವರು ನಟನಾಗಿ ಪತ್ರ ಬರ್ದಿಲ್ಲ, ಒಬ್ಬ ಜನಸಾಮಾನ್ಯನಾಗಿ Siddaramaiah ನವರಿಗೆ ಪತ್ರ ಬರೆದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ನೋಡೋಣ Siddaramaiah ನವರು ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಅಟ್ ಲೀಸ್ಟ್ ಈಗ್ಲಾದ್ರೂ ಬೆಂಗಳೂರಿನ ಕೆರೆಗಳನ್ನ ಕಾಪಾಡೋ ಮನಸ್ಸು ಮಾಡ್ತಾರಾ ಕಾದ್ ನೋಡ್ಬೇಕಿದೆ. ಇದ್ರ ಬಗ್ಗೆ ನಿಮ್ಮ ಕಮೆಂಟ್ಸ್ ಏನೇ ಇದ್ರು ನಮ್ಗೆ ಕಳಿಸಿ. ಹಾಗೂ ಇನ್ನಷ್ಟು ಸುದ್ದಿಗಳಿಗೆ ಮರೀದೆ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.